ನಮಸ್ತೆ, ಶ್ರೀ ಗಂಧದಗುಡಿ ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕಂಟಿ ಬಂತೇನೋ ನೋಡೋ ಅಂತ ಹೇಳಿದಾಗ ಮಹಿ ಅಣ್ಣ ಇನ್ನೂ ಬಂದಿಲ್ಲ ಅಣ್ಣ ಅಂತ ಹೇಳ್ತಾನೆ. ಅದಕ್ಕೆ ಕಂಟಿ ಅಯ್ಯೋ ನೋಡೋ ಇವಾಗ ಬಂತಾ ಅಂತ ಹೇಳಿದ್ದಕ್ಕೆ ಆ ಅಣ್ಣ ಇವಾಗ ಬಂತು, ಸಾಂಗ್ ಹಾಕೋಣ್ವಾ ಅಂತ ಎಲ್ಲರೂ ರೆಡಿ ಆಗ್ತಾರೆ. ಅದಕ್ಕೆ ಚೋಟು ಅಣ್ಣ ಬ್ಯಾಂಗಲ್ ಬಂಗಾರಿ ಹಾಕೋಣ್ವಾ ಅಂತ ಹೇಳಿದ್ದಕ್ಕೆ ಕಂಟಿ ಏ ಇದು ಶುಭ ಸಮಾರಂಭ ಕಣೋ, ಇವಾಗ ನಿನಗೆ ಬ್ಯಾಂಗಲ್ ಬಂಗಾರಿ ಬೇಕಾ, ಏ ಮಹಿ ಯಾವ್ದಾದ್ರು ದೇವ್ರ ಸಾಂಗ್ ಹಾಕೋ ಅಂತ ಹೇಳಿದ್ದಕ್ಕೆ ಬಾಸ್ ಸಾಂಗ್ ಹಾಕೋಣ್ವಾ ಅಂತ ಹೇಳಿ ಉಪೇಂದ್ರನ್ ಸಾಂಗ್ ಹಾಕಿ ಕಂಟಿ ಸ್ಪೀಕರ್ನ ಜಾಸ್ತಿ ಮಾಡ್ತಿರ್ತಾನೆ. ಎಲ್ಲರೂ ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಮ್ಯೂಸಿಕ್ ಸೌಂಡ್ ಬರ್ತಾ ಇದ್ದಿದ್ದನ್ನ ನೋಡಿ ಕಲ್ಯಾಣಿ ಮತ್ತೆ ಅವ್ರ ಮಗಳು ಇಬ್ರು ಹೊರಗಡೆ ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಏನೇ ಇದು, ಏನೋ ಮ್ಯೂಸಿಕ್ ಎಲ್ಲ ಹಾಕೊಂಡಿದ್ದಾರೆ, ಸಾಂಗ್ ಎಲ್ಲ ಹಾಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದಾರೆ ಏನಂತ ಹೇಳಿದ್ದಕ್ಕೆ ಅಮ್ಮ ಏನೋ ವಿಶೇಷತೆ ಇರ್ಬೋದು ಕಣಮ್ಮ ಅಂತ ಹೇಳ್ತಾಳೆ. ಅದಕ್ಕೆ ಏನು ವಿಶೇಷತೆ ಇರ್ಬೋದು, ಲೈಟ್ ಎಲ್ಲ ಹಾಕಿದಾರಲ್ಲಮ್ಮ ಅಂತ ಹೇಳಿದ್ದಕ್ಕೆ ಹೌದು ಏನೋ ವಿಶೇಷತೆ ಇದೆ, ಏನಿರ್ಬೋದು, ಅಯ್ಯೋ ಅವ್ರ ಮನೆ ವಿಷಯ ನಮ್ಗೆ ಯಾಕೆ ಬಿಡು ಅಂತ ಹೇಳಿದ್ದಕ್ಕೆ ಅವ್ರ ಮಗಳು ಹೌದೌದು ಅಂತ ಹೇಳ್ತಾಳೆ. ಆದ್ರೂ ಏನು ವಿಶೇಷತೆ ಇರ್ಬೋದು, ಮುತ್ತುಗೇನಾದ್ರು ಮದುವೆ ಫಿಕ್ಸ್ ಆಗಿರ್ಬೋದಾ ಅಂತ ಹೇಳ್ದಂಗ ಅಮ್ಮ ಅದೇ ಹೇಗಮ್ಮ ಆಗುತ್ತೆ, ಮದುವೆ ಹೇಗಮ್ಮ ಫಿಕ್ಸ್ ಆಗುತ್ತೆ ನನಗೆ ಗೊತ್ತಿಲ್ದಾನೆ ಅಂತ ಹೇಳಿದ್ದಕ್ಕೆ ಹೌದಲ್ವಾ, ನಿನ್ಗೆ ಅವ್ರ ಮನೆ ವಿಷಯ ಎಲ್ಲದು ಚೆನ್ನಾಗಿ ಗೊತ್ತಾಗುತ್ತೆ ಅಲ್ವಾ ಕಲ್ಯಾಣಿಯವರು ಹೇಳಿದ್ದಕ್ಕೆ ಅದು ಹಾಗಲ್ಲಮ್ಮ, ಇಡೀ ಊರವ್ರಿಗೆ ಗೊತ್ತಾಗುತ್ತೆ ಅವ್ರ ಮನೆ ವಿಷಯ, ಹಾಗಾಗಿ ನಮಗೆ ಗೊತ್ತಾಗೋದ್ರಲ್ಲಿ ಏನಿದೆ ವಿಶೇಷ ಅಂತ ಹೇಳ್ತಾಳೆ. ಅದಕ್ಕೆ ಅದೇನೋ ನಿಜ, ಆದರೂ ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದಾರೆ, ಏನಿರ್ಬೋದು ವಿಶೇಷತೆ ಅಂತ ಇಬ್ಬರು ಮಾತಾಡ್ತಾ ನಿಂತಿರ್ತಾರೆ. ಅಲ್ಲಿ ಆ ಕಡೆಯಿಂದ ಒಂದು ಹೆಂಗ್ಸ್ ಬಂದು, ಏನು ಕಲ್ಯಾಣಿ ನಿಮ್ಮ ಅಣ್ಣನ ಮನೇಲಿ ಏನೋ ಫಂಕ್ಷನ್ ನಡೀತಾ ಇದೆ ಅನ್ಸುತ್ತೆ, ಏನೋ ನೋಡ್ತಾ ಇದ್ದೀರಾ, ಏನೋ ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದಾರೆ, ಏನು ವಿಶೇಷತೆ ಅಂತ ಕೇಳಿದ್ದಕ್ಕೆ ಏಯ್ ಯಾವನೇ ಅಣ್ಣ, ನಿನಗೆ ಸುಮ್ಮನೆ ದಾರಿನಲ್ಲಿ ಹೋಗೋಕ್ಕಾಗೋದಿಲ್ವಾ, ಅಷ್ಟಕ್ಕೂ ಅದು ಅವನ ಮನೆ ಅಲ್ಲ, ಅದು ನನ್ನ ಮನೆ, ಇನ್ನೂ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಸುಮ್ಮನೆ ಹೋಗೋಕ್ಕಾಗಲ್ವಾ ನಿಮಗೆ, ಯಾರಂತ ಹೇಳಿದ್ದು, ಅವನು ಯಾಕೆ ನನ್ನ ಅಣ್ಣ ಆಗ್ತಾನೆ ಅಂತ ಹೇಳಿದ್ದಕ್ಕೆ ಏನು ಕಲ್ಯಾಣಿ ಯಾವಾಗ್ಲೂ ಗುರ್ರಂತಲೇ ಇರ್ತೀಯಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಯಾರೇ ಗುರ್ರು ಅನ್ನೋದು, ಸುಮ್ಮನೆ ಇಲ್ಲಿಂದ ಹೋದರೆ ಸರಿ, ಬೇರೆಯವ್ರ ಮನೆ ವಿಷಯ ಮಾತಾಡಲಿಲ್ಲ ಅಂದರೆ ನಿಮಗೆ ಸಮಾಧಾನ ಆಗೋದಿಲ್ವಾ, ಸುಮ್ಮನೆ ಇಲ್ಲಿಂದ ಹೋದರೆ ಸರಿ, ಅಣ್ಣ ಅಂತೆ ಅಣ್ಣನ ಮನೆ ಅಂತೆ, ಅದು ನನ್ನ ಮನೆ, ಕೋರ್ಟಲ್ಲಿ ಇನ್ನೂ ಕೇಸ್ ನಡೀತಾ ಇದೆ, ಸುಮ್ಮನೆ ಇಲ್ಲಿಂದ ಹೋಗು ಅಂತ ಹೇಳಿದ್ದಕ್ಕೆ ಇದೇನಾದರೂ ನಿಮ್ಮ ಅಣ್ಣ ನಟರಾಜನ್ ಕಿವಿಗೆ ಬೀಳಬೇಕು, ಆಗ ಗೊತ್ತಾಗುತ್ತೆ ನಿನಗೆ ಅಂತ ಹೇಳಿದ್ದಕ್ಕೆ ಸುಮ್ಮನೆ ಹೋಗೇ ಇಲ್ಲಿಂದ ಅಂತ ಕಲ್ಯಾಣಿ ಆ ಹೆಂಗಸ್ಗೆ ಇದ್ದಿದ್ದಕ್ಕೆ ಅಲ್ಲ ಯಾವಾಗಲೂ ಒಳ್ಳೆ ಗುರ್ರಂತಿಯಲ್ಲಿ ಯಾಕೆ ಹೀಗಾಡ್ತೀಯಾ ಅಂತ ಹೇಳಿದ್ದಕ್ಕೆ ಏ ಹೋಗು ಹೋಗು ಅಂತ ಕಲ್ಯಾಣಿ ಬೈತಾಳೆ. ಸರಿ ಆಯಿತು ಹೋಗ್ತೀನಿ ಇರು ಅಂತ ಹೇಳಿದ್ದಕ್ಕೆ ಇವರೆಲ್ಲ ಬಂದ್ಬಿಡ್ತಾರೆ ನನಗೆ ಬುದ್ಧಿ ಹೇಳಕ್ಕೆ ಅಂತ ಕಲ್ಯಾಣಿ ಬೈಕೊಂತಾಳೆ. ಆ ಹೆಂಗಸು ಅಲ್ಲಿಂದ ಹೋದ್ಮೇಲೆ ಭಾರತಿ ಹತ್ರ ಏ ಭಾರತಿ ನೀನೇನಾದರೂ ಆ ಕಡೆ ಹೋಗ್ತೀಯೇನೆ ಅಂತ ಹೇಳಿದ್ದಕ್ಕೆ ಯಾವ ಕಡೆ ನಮ್ಮ ಅಂತ ಭಾರತಿ ಕೇಳ್ತಾಳೆ. ಅಲ್ಲ ಇಷ್ಟೊತ್ತು ಯಾವ ಮನೆ ಬಗ್ಗೆ ಮಾತಾಡ್ತಿದ್ಯೋ ಆ ಕಡೆ ಹೋಗ್ತೀಯಾ ಅಂತ ಹೇಳ್ದೆ. ಕಲ್ಯಾಣಿ ಹೇಳಿದ್ದಕ್ಕೆ ಹೋಗಮ್ಮ ನನಗೆ ನಿದ್ದೆ ಬರ್ತಾ ಇದೆ, ನಾನು ಯಾಕೆ ಆ ಕಡೆ ಹೋಗಲಿ ಅಂತ ಹೇಳಿದ್ದಕ್ಕೆ ಹಾಂ ಸಾಕು ಸಾಕು ನಿನ್ನ ಡವ್ ಎಲ್ಲ, ನೀನು ಆ ಮನೆಗೆ ಯಾವ್ಯಾವ ರೀತಿ ಎಲ್ಲ ಹೋಗ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ಈಗ ಹೋಗು ಅಂತ ಹೇಳಿದ್ದಕ್ಕೆ, ಹೋಗಮ್ಮ ನಾನು ಹೋಗೋದಿಲ್ಲ, ಅವತ್ತು ನೀನೇ ತಾನೇ ಹೇಳಿದ್ದು ಹೋಗಬೇಡ ಮನೆಗೆ ಅಂತ ಅಂತ ಹೇಳಿದ್ದಕ್ಕೆ ನಾನೀಗ ಹೋಗಬೇಡ ಅಂದೆ, ನೀನು ಹೋಗ್ದಾನೆ ಏನು ಬಿಟ್ಬಿಟ್ಟಿದೀಯಾ, ನೀನು ಹೇಗೆಲ್ಲ ಹೋಗ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು ಕಂತೆ, ಬೇಡ ಅಂದೆ, ಇವತ್ತು ಹೋಗು ಅಂತ ಇದ್ದೀನಿ, ಸುಮ್ಮನೆ ಹೋಗಿ ಅದೇನು ವಿಶೇಷತೆ ಅಂತ ಹೋಗಿ ನೋಡ್ಕೊಂಡು ಬರೋಗೆ ಅಂತ ಹೇಳಿದ್ಕೆ, ನೀನು ಭಾರಿ ಇದೀಯಾ ಅಮ್ಮ, ನೀನು ಕಿಟಕಿ ಗ್ಲಾಸ್ ಹೊಡಿಯೋಳು ನೀನು, ಇಣುಕ್ ನೋಡೋಳು ನಾನಾ ಅಂತ ಹೇಳಿದ್ಕೆ, ಹಾಕ್ತೀನಿ ನೋಡು ಇವಾಗ ತಲೆ ಮೇಲೆ, ಸುಮ್ಮನೆ ಹೋಗಿ ಏನಾಗಿದೆ ಅಲ್ಲಿ ಅಂತ ನೋಡ್ಕೊಂಡು ಬಾ ಅಂತ ಹೇಳ್ತಾಳೆ. ಸರಿ ಸರಿ ಆಯಿತು, ಹೋಗಿ ನೋಡ್ಕೊಂಡು ಬರ್ತೀನಿ, ನೀನು ಹೇಳ್ತಾ ಇದೀಯಾ ಅಂತ ಅಷ್ಟೇ ನಾನು ಅಲ್ಲಿ ಹೋಗ್ತಾ ಇರೋದು ಅಂತ ಭಾರತಿ ಹೇಳಿ ಅಲ್ಲಿಂದ ಮುಂದೆ ಬಂದು, ಅಯ್ಯೋ ನನಗೆ ಹೇಳ್ದಾನೆ ಮಾವ ಏನಾದರೂ ಮದುವೆ ಗಿದ್ವೆ ಆಗ್ತಾ ಇದ್ದಾನೋ ಹೇಗೆ ಯೋಚನೆ ಮಾಡ್ತಾ ಅಲ್ಲೇ ನಿಂತ್ಬಿಡ್ತಾಳೆ. ಅದಕ್ಕೆ ಕಲ್ಯಾಣಿ, ಏ ಏನೇ ಯೋಚನೆ ಮಾಡ್ತಾ ಅಲ್ಲೇ ನಿಂತಿದೀಯಾ, ಹೋಗಿ ಅದೇನು ಅಂತ ನೋಡ್ಕೊಂಡು ಬರೋಗೆ ಅಂತ ಹೇಳಿದ್ದಕ್ಕೆ ಸರಿನಮ್ಮ ಅಂತ ಬಂದು ಮುಂದೆ ಇಣ್ಕಿ ನೋಡ್ತಾ ಇರ್ತಾಳೆ. ಎಲ್ಲರೂ ಮ್ಯೂಸಿಕ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾರೆ, ಅವಳಿಗೆ ಕೇಳಿಸ್ತಾ ಇರಲ್ಲ ಏನೂ. ಏನಾಯಿತು, ಏನು ವಿಶೇಷತೆ ಅಂತ ಮಹಿನಾ ಕೇಳ್ತಾಳೆ. ಅದಕ್ಕೆ ಅದು ನಮ್ಮ ಅಣ್ಣನಿಗೆ ಮದುವೆ ಫಿಕ್ಸ್ ಆಯಿತು, ಹೇಗಿದೆ ಅರೇಂಜ್ಮೆಂಟು, ಚೆನ್ನಾಗಿದೆಯಾ ಅಂತ ಹೇಳಿದ್ದಕ್ಕೆ, ಏನು ಮದುವೆ ಫಿಕ್ಸ್ ಆಯಿತಾ, ನನಗೆ ಗೊತ್ತಿಲ್ದೇ ನಿಮ್ಮ ಅಣ್ಣನಿಗೆ ಮದುವೆ ಮಾಡ್ತಾ ಇದ್ದೀರಾ, ನಾನೇನು ಮಾಡಿದೆ ನಿಮಗೆ ತಪ್ಪನ್ನ, ನಮ್ಮಮ್ಮ ತಾನೇ ಜಗಳ ಮಾಡಿದ್ದು, ನನಗೊಂದು ಮಾತು ಹೇಳಬೇಕು ತಾನೇ ಅಂತ ಹೇಳಿದ್ದಕ್ಕೆ ನಮ್ಮ ಅಣ್ಣನಿಗೆ ಮದುವೆ ಫಿಕ್ಸ್ ಆಯಿತು, ಅದಕ್ಕೆ ಈ ಅರೇಂಜ್ಮೆಂಟ್ ಎಲ್ಲ ಹೇಗಿದೆ ಮಹಿ ಕಂಟಿ ಇಬ್ಬರೂ ಹೇಳ್ತಾರೆ. ಅವಳಿಗೆ ತುಂಬಾ ಬೇಜಾರಾಗಿ, ಅಯ್ಯೋ ನನಗೊಂದು ಮಾತು ಹೇಳಲೇ ಇಲ್ಲ ನೀವು, ನಮ್ಮಮ್ಮ ತಾನೇ ಜಗಳ ಮಾಡಿದ್ದು ಅಂತ ಮಾತಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಮುತ್ತು ಅಲ್ಲಿಗೆ ಬಂದು, ಏ ಏನ್ರೋ ಇದು, ಇದೇನ್ರೋ ಗಲಾಟಿ, ಅದೊಂದು ಸ್ವಲ್ಪ ಆಫ್ ಮಾಡ್ರೋ, ಏನು ಕೇಳಿಸ್ತಾ ಇಲ್ಲ, ಕಿವಿಯೆಲ್ಲ ಕಿತ್ತೋಗ್ತಾ ಇದೆ ಅಂತ ಹೇಳ್ತಾ ಇರ್ತಾನೆ. ಇಲ್ಲಿ ಹುಡುಗಿ ಯಾರು, ಹೇಗಿದ್ದಾಳೆ, ನನ್ನಂಗೆ ಚೆನ್ನಾಗಿ ನೋಡ್ಕೊತಾಳಾ ಅಂತ ಕೇಳ್ತಾ ಇರ್ತಾಳೆ. ಆದರೆ ಮುತ್ತುಗೆ ಏನು ಕೇಳಿಸ್ತಾ ಇರೋದಿಲ್ಲ. ಏ ಆ ಮ್ಯೂಸಿಕ್ ಆಫ್ ಮಾಡ್ರೋ ಫಸ್ಟು, ಅವಳೇನೋ ಹೇಳ್ತಾ ಇದ್ದಾಳೆ, ನನಗೇನು ಕೇಳಿಸ್ತಾ ಇಲ್ಲ, ನಿಲ್ಸ್ರೋ ಅಂತ ಹೇಳಿದಾಗ ಹೋಗಿ ಚೋಟು ಆಫ್ ಮಾಡ್ತಾನೆ. ಮುತ್ತು ಏನೋ ಹೇಳ್ತಿದ್ಯಲ್ಲ ಏನು ಹೇಳು ಅಂತ ಹೇಳಿದ್ದಕ್ಕೆ, ಯಾಕೆ ನೀನು ನನಗೆ ಒಂದು ಮಾತು ಹೇಳಬೇಕು ಅಂತ ಅನ್ನಿಸ್ಲಿಲ್ವಾ, ನನಗೇನು ಹೇಳ್ದೇ ಮದುವೆ ಆಗ್ತಾ ಇದೆಯಲ್ಲ ನೀನು, ನನಗೂ ಹೇಳಬೇಕು ಅಂತ ಅನ್ನಿಸ್ಲಿಲ್ವಾ, ನನ್ನಿಂದ ನಿನಗೆ ಇಷ್ಟೊಂದು ತೊಂದರೆನಾ, ಇನ್ಮೇಲೆ ನಾನು ನಿನಗೆ ತೊಂದರೆ ಕೊಡಲ್ಲ ಬಿಡು, ಯಾಕೆ ಹೀಗೆ ಮಾಡಿದೆ ಮುತ್ತು ಹತ್ರ ಹೇಳಿದಾಗ ಮುತ್ತು ನಕ್ಕೊಂಡು, ಅಯ್ಯೋ ಹುಚ್ಚುಡುಗಿ, ಮದುವೆ ನಂದಲ್ಲ ಅಂತ ಹೇಳಿದ್ದಕ್ಕೆ, ಮದುವೆ ನಿಂದಲ್ವಾ ಮತ್ತೆ ಅಂತ ಹೇಳಿದ್ದಕ್ಕೆ, ಅದು ನಮ್ಮ ಹರಿದು, ಹರಿ ಮದುವೆ ಆಗಿ ಹೆಂಡ್ತಿನ ಮನೆ ಕರ್ಕೊಂಡು ಬರ್ತಾ ಇದ್ದಾನೆ, ಅದಕ್ಕೋಸ್ಕರ ಈ ಅರೇಂಜ್ಮೆಂಟ್ ಎಲ್ಲ ಅಂತ ಹೇಳಿದ್ದಕ್ಕೆ, ಅಯ್ಯೋ ಈಗ ನನಗೆ ಸಮಾಧಾನ ಆಯಿತು ಅಂತ ಹೇಳ್ತಾಳೆ. ಅದಕ್ಕೆ ಏ ಮಹಿ ಯಾಕೋ ಅವಳಿಗೆ ಸರಿಯಾಗಿ ಹೇಳೋದಲ್ವೇನೋ ಅಂತ ಹೇಳಿದ್ದಕ್ಕೆ, ಅಣ್ಣ ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತ ತಿಳ್ಕೊಬೇಕಿತ್ತು, ನಾವು ಆ ಥರ ನಡ್ಕೊಂಡ್ವಿ, ಅವಳ ರಿಯಾಕ್ಷನ್ ಹೇಗಿರಬೇಕು ಅಂತ ಅಂದ್ಕೊಂಡಿದ್ವೋ ಹಾಗೇ ಇತ್ತು, ಅದಕ್ಕೋಸ್ಕರ ಇಷ್ಟೆಲ್ಲ ಹೇಳಿದ್ದು ಅಂತ ಹೇಳಿದ್ದಕ್ಕೆ, ಹಬ್ಬ ನನಗೆ ಇವಾಗ ಸಮಾಧಾನ ಆಯಿತು, ಹರಿದ ಮದುವೆ ಏನು ಏನೋ ಗೊತ್ತಿಲ್ಲದೇ ಸಡನ್ನಾಗಿ ಏರ್ಪಾಟು ಮಾಡಿಬಿಟ್ಟಿದ್ದೀರಾ ಅಂತ ಹೇಳಿದ್ದಕ್ಕೆ, ಅಯ್ಯೋ ಕೇಳಿದಾಗ ನಮಗೂ ಶಾಕ್ ಆಯಿತು ಅಂತ ಹೇಳಿದ್ದಕ್ಕೆ, ಏನು ಹಾಗಾದರೆ ಲವ್ ಮ್ಯಾರೇಜಾ ಅಂತ ಕೇಳ್ತಾಳೆ. ಅದಕ್ಕೆ ಹಾಂ ಲವ್ ಮ್ಯಾರೇಜ್ ಅಂತ ಹೇಳಿದ್ದಕ್ಕೆ, ಓ ಅದಕ್ಕೇನೆ ಯಾರಿಗೂ ಗೊತ್ತಾಗ್ದಂಗೆ ಗುಟ್ಟಾಗಿ ಮದುವೆ ಮಾಡಿದ್ದೀರಾ ಅಂತ ಹೇಳಿದ್ದಕ್ಕೆ, ಅದಕ್ಕೇನೆ ಸಡನ್ನಾಗಿ ಅತ್ತಿಗೆ ಮನೆಗೆ ಬರ್ತಾ ಇರೋದು, ಇನ್ಮೇಲೆ ಮಹಾಲಕ್ಷ್ಮಿ ನಮ್ಮನೆಗೂ ಬರ್ತಾ ಇದ್ದಾಳೆ ಅಂತ ಮಹಿ ಹೇಳ್ತಾನೆ. ಅದಕ್ಕೆ ಅಲ್ಲ, ಈಗ ಮ ಹೆಣ್ಮಗಳು ಮನೆಗೆ ಬಂದಾಗ ಮಂಗಳಾರತಿ ಮಾಡ್ತಾರಲ್ಲ, ಅದು ಹೇಗೆ ಅಂತ ನನಗೆ ಗೊತ್ತಿಲ್ಲ, ಯಾವುದೂ ಅಪಚಾರ ಆಗಬಾರ್ದಲ್ವ, ಅದಕ್ಕೋಸ್ಕರ ನಿನಗಿದೆಲ್ಲ ಗೊತ್ತಿರುತ್ತಲ್ಲ, ಹೇಗೆ ಮಾಡೋದು ಅಂತ ಮುತ್ತು ಕೇಳ್ತಾನೆ. ಅದಕ್ಕೆ ಅಯ್ಯೋ ಮಾವ, ಅದು ಮಂಗಳಾರತಿ ಅಲ್ಲ, ಆರತಿ ಅಷ್ಟೇ, ಆದರೆ ನನಗೂ ಅದ್ರ ಬಗ್ಗೆ ಅಷ್ಟೆಲ್ಲ ಐಡಿಯಾ ಇಲ್ಲ, ನಾನು ಹೋಗಿ ಕೇಳ್ಕೊಂಡು ಬಂದ್ಬಿಡ್ತೀನಿ ಇರು ಅಂತ ಅಂದ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಮತ್ತೆ ಕೋಟಿಗೊಬ್ಬ ಅಂತ ಮ್ಯೂಸಿಕ್ ಹಾಕ್ಕೊಂಡು ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಇಲ್ಲಿ ನರಸಿಂಹಣ್ಣ ಬಂದು, ಏ ಜಯರಾಮಣ್ಣ ಒಂದು ಟೀ ಕೊಡಪ್ಪ, ಮನೆಗೆ ಹೋಗಬೇಕಾದ್ರೆ ನಿನ್ನ ಕೈ ರುಚಿಂದು ಒಂದು ಟೀ ಕುಡ್ಕೊಂಡು ಹೋದರೆ ಅದೇನೋ ಸಮಾಧಾನ ಅಂತ ಹೇಳ್ತಾ ಇರ್ತಾನೆ. ಅಷ್ಟರೊಳಗಡೆ ಅಲ್ಲಿಗೆ ನಟರಾಜ ಬರ್ತಾನೆ. ಅಯ್ಯೋ ಒಂದು ಟೀ ಕುಡಿಯೋಕ್ಕೂ ನೆಮ್ಮದಿ ಇಲ್ಲ ಅಂತ ನರಸಿಂಹಣ್ಣ ಹೇಳಿದ್ದಕ್ಕೆ, ಏನೋ ಅಂದೆ ನೀನು, ಏನೋ ಅಂದೆ, ನೆಮ್ಮದಿ ಇಲ್ವಾ, ಈ ಭಯ ಇರಬೇಕು, ಈ ಭಯ ಇರಬೇಕು, ಏ ಜಯರಮಣ ಎರಡು ಬಂದು ಕೊಡಪ್ಪ ಅಂತ ಕೇಳಿದ್ದಕ್ಕೆ, ಏನು ನಟರಾಜಣ್ಣ ಒಂದು ಬಂದು ಕೇಳ್ತಾ ಇದ್ದೆ ಡೈಲಿಯಾ, ಇವತ್ತು ಎರಡು ಬಂದು ಕೇಳ್ತಾ ಇದೆಯಾ ಅಂತ ಹೇಳಿದ್ದಕ್ಕೆ, ಒಂದು ನನಗೆ ಇನ್ನೊಂದು ನಾಯಿಗೆ ಅಂತ ಹೇಳಿದ್ದಕ್ಕೆ, ನಾಯಿಗ ನಾಯಿ ಎಲ್ಲಿದೆ ಅಂತ ಹೇಳಿದ್ದಕ್ಕೆ, ನಮ್ಮನೇಲಿ ಒಂದಿದೆ ನಾಯಿ ಅಂತ ನರಸಿಂಹಣ್ಣನ ನೋಡಿಕೊಂಡು ಹೇಳ್ತಾನೆ. ಅದಕ್ಕೆ ಏ ನೋಡೋ, ಕಾಲು ಕೆರ್ಕೊಂಡು ಜಗಳಕ್ಕೆ ಬರಬೇಡ ನೀನು, ನಿನ್ನ ಪಾಡಿಗೆ ನೀನು ಟೀ ಕುಡಿದ್ಬಿಟ್ಟು ಬಂದು ಕುಡ್ ತಿಂದ್ಬಿಟ್ಟು ಹೋಗು ಅಂತ ಹೇಳಿದ್ದಕ್ಕೆ, ಏನೋ ನಾನು ಮಾತಾಡ್ತೀನಿ ಕಣೋ ಅಂತ ಅಂದ್ಬಿಟ್ಟು ಮಾತಾಡ್ತಾನೆ ಇರ್ತಾನೆ. ಅದಕ್ಕೆ ನರಸಿಂಹಣ್ಣ ಹೋಗಿ ಜಯರಾಮಣ್ಣಂಗೆ ಟೀ ದುಡ್ಡು ಕೊಟ್ಬಿಟ್ಟು ನಾನು ಹೊರಡ್ತೀನಿ ಅಂತ ಹೊರಡ್ತಾ ಇರ್ತಾರೆ. ಆದರೆ ಇವನು ನಟರಾಜ ಮಾತ್ರ ಜಗಳ ಮಾಡ್ತಾ ಇರ್ತಾನೆ. ಅದಕ್ಕೆ ಜಯರಾಮಣ್ಣ, ಅಯ್ಯೋ ಅವರು ಅವ್ರ ಪಾಡಿಗೆ ಟೀ ಕುಡಿದ್ಬಿಟ್ಟು ಹೋಗ್ತಾ ಇದ್ದಾರೆ, ಬಿಡು ಅಣ್ಣ, ಯಾಕಣ್ಣ ಮಧ್ಯದಲ್ಲಿ ಜಗಳ ಮಾಡ್ತೀರಾ ಅಂತ ಹೇಳಿದ್ದಕ್ಕೆ, ಏ ಸುಮ್ಮನೆ ಇರೋ ನೀನು, ಏನೋ ಅಂದೆ ನೀನು, ನನ್ನ ಮಗನಿಗೆ ಮದುವೆ ಆಗಲ್ವಾ, ಯಾರ ಮನೇಲೂ ಹೆಣ್ಣು ಕೊಡೋದಿಲ್ವಾ, ನನ್ನ ಮಗನಿಗೆ ಮದುವೆ ಫಿಕ್ಸ್ ಆಗಿದ್ದಾಯಿತು, ಮದುವೆ ಆಗೋಯ್ತು ಅಂತ ಹೇಳಿದ್ದಕ್ಕೆ, ಏನೋ ಹೇಳ್ತಾ ಇದೀಯಾ, ಮದುವೆ ಫಿಕ್ಸ್ ಆಯಿತಾ, ಯಾರಿಗೂ ಹೇಳೇ ಇಲ್ಲ ಅಂತ ಹೇಳಿದ್ದಕ್ಕೆ, ಯಾರಿಗೂ ಹೇಳಿಲ್ಲ, ಯಾಕೆ ಅಂದರೆ ಹುಡುಗಿ ಮನೆಗೆ ಹೋಗ್ಬಿಟ್ಟು ನೀವು ಪಿನ್ ಇಟ್ಬಿಟ್ಟು ಬರ್ತೀರಲ್ಲ ಅದಕ್ಕೋಸ್ಕರ ಹೇಳಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಇವನಿಗೆ ಶಾಕ್ ಆಗುತ್ತಂತೆ, ಏನೋ ಮುತ್ತುಗೆ ಮದುವೆ ಫಿಕ್ಸ್ ಆಯಿತಾ ಅಂತ ಹೇಳಿದ್ದಕ್ಕೆ, ಮುತ್ತುಗಲ್ಲ ನನ್ನ ಮಗ ಎರಡನೇ ಮಗ ಎರಡನೇ ಮಗ ಹರಿಗೆ ಮದುವೆ ಫಿಕ್ಸ್ ಆಗಿ ಮದುವೆ ಆಗಿ ಹೆಂಡ್ತಿನ ಕರ್ಕೊಂಡು ಇದೇ ರೋಡಲ್ಲಿ ಬರ್ತಾ ಇದ್ದಾನೆ, ನೋಡಿ ಹೊಟ್ಟೆ ಉರ್ಕೋ ನೀನು ಹೇಳಿದಾಗ ಅಲ್ಲಿದ್ದ ಒಬ್ಬ ವ್ಯಕ್ತಿ, ಏ ಏನು ಹರಿಗೆ ಮದುವೆ ಆಯಿತಾ, ನಾನು ನಿನ್ನ ಮಾತು ನಂಬಲ್ಲ ನಟರಾಜಣ್ಣ ಅಂತ ಹೇಳಿದ್ದಕ್ಕೆ, ನೀವು ನಂಬಿ ಬಿಡಿ, ಅದೇ ನಿಜ. ನನ್ನ ಮಗನಿಗೆ ಮದುವೆ ಆಗಾಯಿತು, ನಾಯಿಗಳಿಗೆಲ್ಲ ಹೇಳಿ ನನ್ನ ಮಗನಿಗೆ ಮದುವೆ ಮಾಡಿಸ್ಬೇಕಾದ ಅವಶ್ಯಕತೆ ನನಗೇನಿಲ್ಲ. ಮನೆ ಮುಂದೆ ಮ್ಯೂಸಿಕ್ ಹಾಕ್ಕೊಂಡು ಲೈಟ್ಸ್ ಎಲ್ಲ ಹಾಕಿ ಡ್ಯಾನ್ಸ್ ಮಾಡೋಕ್ಕೆ ನಮ್ಮ ಹುಚ್ಚುನಾಯಿ ಕಡ್ದೈತಾ? ನಮ್ಮ ಸೊಸೆ ಬರ್ತಾ ಇದ್ದಾಳೆ, ಗ್ರ್ಯಾಂಡ್ ಎಂಟ್ರಿ ಕೊಡ್ತಾಳೆ, ಅದಕ್ಕೋಸ್ಕರ ಅರೇಂಜ್ಮೆಂಟ್ ಎಲ್ಲ ಯಾರೂ ಮಿಸ್ ಮಾಡ್ಕೊಬೇಡಿ, ಎಲ್ಲರೂ ಮನೆ ಹತ್ರ ಬಂದ್ಬಿಡಿ, ನನಗೆ ತುಂಬಾ ಕೆಲಸ ಐತೆ. ನೀನು ಅಷ್ಟೇ ಈಗ ಹೋಗ್ಬಿಟ್ಟು ಉಂಡ್ಬಿಟ್ಟು ಮಲ್ಕೊಂಬಿಡ್ಬೇಡ, ನನ್ನ ಸೊಸೆ ಬರೋದನ್ನ ಕಣ್ ತುಂಬಿಸ್ಕೊಂಡು ನೋಡ್ಬಿಟ್ಟು ಆಮೇಲೆ ಸತ್ತೋಗ್ಬಿಡು ಅಂತ ಹೇಳ್ಬಿಟ್ಟು, ಅಣ್ಣ ಅಲ್ಲಿ ರೇಡಿಯೋದಲ್ಲಿ ಮ್ಯೂಸಿಕ್ ಬರ್ತಾಯಿದೆ ಅಲ್ಲ, ಅದು ಸ್ವಲ್ಪ ಜೋರಾಗಿ ಹಾಕೋಣ ಬರಲಾ, ತಗೋ ಈ ಬನ್ನಾದರೂ ತಿಂದು ಸಾಯಿ ಅಂತ ಬನ್ ಕೊಟ್ಬಿಟ್ಟು ಡ್ಯಾನ್ಸ್ ಮಾಡ್ತಾನೆ. ಅದಕ್ಕೆ ಏನೋ ಚಿದಂಬರ, ತಮ್ಮನ ಜೊತೆ ಡ್ಯಾನ್ಸ್ ಮಾಡೋಕ್ಕೆ ನಿಂಗೆ ಇಷ್ಟ ಇಲ್ವಾ, ನೀನು ಮಾಡ್ದೆ ಹೋದರೆ ಇರು, ನಾನೇ ಮಾಡ್ತೀನಿ ಅಂತ ಮ್ಯೂಸಿಕ್ಕಿಗೆ ಡ್ಯಾನ್ಸ್ ಮಾಡಿಕೊಂಡು ಓಕೆ ಬಾಯ್, ಇವತ್ತು Nataraja is full happy today, all of your mouth is shut down ಅಷ್ಟೇ ಅಂತ ಹೇಳಿಬಿಟ್ಟು ಡ್ಯಾನ್ಸ್ ಮಾಡ್ಕೊಂಡು ಓಲಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ತಟ್ಟೆ ರೆಡಿ ಅಂತ ಮುತ್ತು ಆರತಿ ತಟ್ಟೆನ ಹೊರಗಡೆ ತೊಗೊಂಡು ಬರ್ತಾನೆ. ಭಾರತಿನೂ ರೆಡಿ ಅಂತ ಭಾರತಿನೂ ಅಲ್ಲಿಗೆ ಬಂದು ನಿಂತ್ಕೊತಾಳೆ. ತಟ್ಟೆ ಒಳಗಡೆ ಇಟ್ಟಿದ್ದನ್ನ ನೋಡಿ ಮಾವ ಈ ಥರ ಅಲ್ಲ ಇಡೋದು ಅಂತ ಅದನ್ನು ಕರೆಕ್ಷನ್ ಮಾಡ್ತಾಳೆ. ಆಗ ಮಹಿ, ಅಣ್ಣ ಇನ್ನೇನು ಬಂದ್ಬಿಟ್ನಂತೆ ಅಣ್ಣ, ಇನ್ನು ಐದೇ ನಿಮಿಷ ಇನ್ನೇನು ಎಂಟ್ರಿ ಕೊಡ್ತಾನೆ ಅಂತ ಹೇಳಿದಾಗ ಸರಿ ಸರಿ ಆಯ್ತು, ಆರತಿ ಮಾಡೋದಕ್ಕೆ ಓ ಬೆಂಕಿಪಟ್ಟಣ ಬೇಕಲ್ವ, ನಾನು ಹೋಗಿ ಒಳಗಡೆ ತೊಗೊಂಡು ಬರ್ತೀನಿ ಅಂತ ಹೋಗಿ ಬೆಂಕಿಪಟ್ಟಣನೂ ತೊಗೊಂಡು ಬರ್ತಾನೆ. ಮಾವ ಇದನ್ನು ಮಾಡೋದು ಹೆಣ್ಮಕ್ಳು ಅಂತ ಹೇಳಿದ್ದಕ್ಕೆ ಅಯ್ಯೋ ಇಲ್ಲಿ ಹೆಣ್ಮಕ್ಳು ಯಾರಿದ್ದಾರೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಭಾರತಿಗೆ ಕೋಪ ಬಂದು ಯೋಚನೆ ಮಾಡ್ಬೇಕಂದ್ರೆ ಮಹಿ ಅಣ್ಣ ಅಲ್ಲೇ ಇದ್ದಾಳೆ ಅಲ್ಲ ಅಂತ ಹೇಳಿದ್ದಕ್ಕೆ ಅಯ್ಯೋ ಸಾರಿ ಸಾರಿ ಮರ್ತೋಗ್ಬಿಡ್ತು ಅನ್ ನೀನೇ ಆರತಿ ಮಾಡು ಅಂತ ಅಂದ್ಬಿಟ್ಟು ಕೊಟ್ಬಿಟ್ಟು ಅಯ್ಯೋ ಬೇಡಪ್ಪ ಇದನ್ನೇನಾದರೂ ನಿಮ್ಮಮ್ಮ ನೋಡಿದ್ರೆ ಬೈತಾರೆ ಬೇಡ ಕೊಡು ಅಂತ ಹೇಳ್ದಂಗ ಅಯ್ಯೋ ಅಮ್ಮಂದು ಯಾವಾಗಲೂ ಇದ್ದಿದ್ದೆ ಮಾವ ಕೊಡಿ ನಾನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಆರತಿ ತಟ್ಟೆನ ಇಸ್ಕೊತಾಳೆ. ಈ ಕಡೆಯಿಂದ ಕಾರ್ ಎಂಟ್ರಿ ಕೊಡುತ್ತೆ. ಅದನ್ನು ನೋಡಿ ಎಲ್ಲರೂ ಖುಷಿಯಾಗಿರ್ತಾರೆ, ಆರತಿ ಮಾಡೋದಕ್ಕೂ ರೆಡಿಯಾಗಿರ್ತಾರೆ. ಅಲ್ಲಿದ್ದ ಜನಗಳನ್ನ ಆ ಲೈಟಿಂಗ್ಸ್ನ ಎಲ್ಲ ನೋಡಿ ಚಂದನ ಗಾಬರಿ ಆಗಿ ಏನ್ರಿ ಇದು ಇಷ್ಟೊಂದು ಜನ ಇದ್ದಾರೆ ಇಲ್ಲಿ ಅಂತ ಹೇಳಿದ್ದಕ್ಕೆ ಹೊಸ ಗಂಡ ಹೆಂಡತಿ ಅಲ್ವಾ ಅದಕ್ಕೆ ನೋಡೋಕೆ ಬಂದಿದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ಏನಂದ್ರಿ ಅಂತ ಹೇಳಿದ್ದಕ್ಕೆ ಅದು ನಾವು ಮದುವೆ ಆಗಿ ಸಡನ್ನಾಗಿ ಒಂದು ಹುಡುಗಿನ ಇಲ್ಲಿ ಕರ್ಕೊಂಡು ಬಂದಿದ್ದೀನಲ್ವಾ ಅದಕ್ಕೆ ನೋಡೋಕೆ ಅಂತ ಎಲ್ಲರೂ ಬಂದು ನಿಂತಿರ್ತಾರೆ ಅಷ್ಟೇ ರೀ ಅಂತ ಹೇಳಿದ್ದಕ್ಕೆ ಇದನ್ನೆಲ್ಲ ಇವ್ರಿಗೆ ಯಾರು ಹೇಳಿದ್ದು ಅಂತ ಹೇಳಿದಾಗ ಅಯ್ಯೋ ದೇವ್ರಾಣೆ ನಾನಂತೂ ಅಲ್ಲಪ್ಪ, ನಾನು ನಿಮ್ಮ ಜೊತೆಗೆ ಇದ್ನಲ್ಲ ನಾನು ಹೇಗೆ ಹೇಳೋಕ್ಕಾಗತ್ತೆ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ತಾಳೆ. ಆಗ ಮಹಿ ಅಲ್ಲಿಗೆ ಬಂದು ಅಣ್ಣ ನೀನೇನಣ್ಣ ಇಲ್ಲೇ ಕೂತಿದ್ಯಾ, ಎಲ್ಲ ಅರೇಂಜ್ಮೆಂಟು ಆಗಿದೆ, ಕೆಳಗಡೆ ಇಳಿದು ಬನ್ನಿ ಅಣ್ಣ ಅಂತ ಹೇಳಿ ಅದಕ್ಕೆ ನೀವು ಬನ್ನಿ ಅಂತ ಹೇಳಿದಾಗ ಅವಳಿಗೆ ಬೇಜಾರಾಗುತ್ತೆ, ಅದಕ್ಕೆ ಅಂತಿದ್ದಾನಲ್ಲ ಅಂತ ಸರಿ ಸರಿ ಆಯಿತು ಬರ್ತೀವಿ ಅಂತ ಮಹಿಗೆ ಹೇಳಿ ಹರಿ ಕಳಿಸ್ತಾನೆ. ಲಗೇಜ್ನ ತಗೊಂಡು ತಗೊಂಡೋಗು ಹರಿ ಮಹಿ ಅಂತ ಕೊಡೋಕೆ ಹೋದಾಗ ಇಲ್ಲ ಪರವಾಗಿಲ್ಲ ನಾನೇ ತೊಗೊಂಡು ಬರ್ತೀನಿ ಅಂತ ಚಂದನ ಲಗೇಜ್ನ ಇಸ್ಕೊತಾಳೆ. ಸರಿ ಆಯಿತು ಅಂತ ಇಬ್ಬರೂ ಕೆಳಗಡೆ ಇಳಿತಾರೆ. ಎಲ್ಲರೂ ವೆಯ್ಟಿಂಗಲ್ಲಿರ್ತಾರೆ ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಅಲ್ಲಿದ್ದವರೆಲ್ಲರೂ ಮಾತಾಡ್ಕೊತಾ ಇರ್ತಾರೆ. ಓ, ಹುಡುಗಿ ಚೆನ್ನಾಗಿದ್ದಾಳೆ, ಒಳ್ಳೆ ಹುಡುಗಿನೇ ಪಟಾಯಿಸ್ಕೊಂಡಿದ್ದಾನೆ, ಬುಟ್ಟಿಗೆ ಹಾಕ್ಕೊಂಡಿದ್ದಾನೆ, ಶ್ರೀಮಂತರ ಮನೆ ಹುಡುಗಿನೇ ಅಂತ ಕಾಣಿಸ್ತದೆ ಅಂತ ಮಾತಾಡ್ಕೊತಾ ಇರ್ತಾರೆ. ಹಾಗೆ ಕಲ್ಯಾಣಿ ಮತ್ತು ಅವರ ಅಣ್ಣ ಇಬ್ಬರೂ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಕಾಲಕ್ಕೆ ಈ ಹುಡುಗಿ ಮನೆಗೆ ಬಂದಿದ್ದಾಳೆ ಅಂತ ಅನ್ಸುತ್ತೆ ಅಂತ ಅಣ್ಣ ಹೇಳಿದ್ದಕ್ಕೆ ಕಲ್ಯಾಣಿ, ಅಯ್ಯೋ ಈ ಹುಡುಗಿ ಮನೆಯಲ್ಲಿ ಅದು ಹೇಗಾದರೂ ಬಾಳ್ಮೆ ಮಾಡ್ತಾಳೋ, ಅದು ಏನು ಕತೆನೋ ನೋಡೋಣ ಇರು ಅಂತ ಹೇಳ್ದಾಗ ಸರಿ ಆಯಿತು ಅಂತ ಮುಂದೆ ಬರ್ತಾ ಇರ್ತಾರೆ. ಏನ್ರಿ ಇದು, ಇದೆಲ್ಲ ಯಾಕ್ರಿ ಅಂತ ಹೇಳಿದ್ದಕ್ಕೆ, ಅಯ್ಯೋ ನನಗೂ ಇದೆಲ್ಲ ಗೊತ್ತಿಲ್ಲ ಏನಕ್ಕೆ ಅಂತ ಅಂತ ಅಂದ್ಬಿಟ್ಟು ಸರಿ ಮುಂದೆ ಹೋಗೋಣ ಬನ್ನಿ ಅಂತ ಮುಂದೆ ಮನೆ ಮುಂದೆ ಬಂದು ನಿಂತ್ಕೊತಾರೆ. ಆಗ ಏನ ರೀ ಒಳ್ಳೆ ಹುಡುಗಿನೇ ಹೊಡ್ಕೊಂಡು ಬಂದ್ಬಿಟ್ಟಿದ್ದೀಯಾ, ಏನಿದು ಕತೆ ಅಂತ ಹೇಳ್ತಾ ಇದ್ದಾಗ ಮಹಿ ಯಾವನ ಅವನು ಅಂತ ಹೇಳಿದ್ದಕ್ಕೆ ಕಂಟಿ ಯಾವನ ಅವನು, ನಿಮ್ಗೆಲ್ಲರಿಗೂ ಏನಾಗಿದೆ, ಅವನು ಯಾವನು, ಮುಂದೆ ಬಂದು ಮಾತಾಡಿ ಅಂತ ಹೇಳಿದಾಗ ಮಹಿನ ಕರೆದು ಏನೋ ಇದೆಲ್ಲ ಅಂತ ಹೇಳಿದ್ದಕ್ಕೆ ನಿಮಗೆ ಅಣ್ಣ ನಿಮಗೋಸ್ಕರನೇ ಮಾಡಿರೋದು, ಅದಕ್ಕೋಸ್ಕರ ಇದೆಲ್ಲದುವೆ, ಹೆಂಗಿದೆ ಗ್ರ್ಯಾಂಡ್ welcome ಅಂತ ಹೇಳಿದ್ದಕ್ಕೆ ಅಯ್ಯೋ ಸುಮ್ಮನೆ ಇರೋ ಆಯಿತು ಅಂತ ಹೇಳ್ತಾರೆ. ಅದಕ್ಕೆ ಕಂಟಿನ ಕರೆದು ಈಗ ಏನೋ ಇದು ಕಂಟಿ, ಇವತ್ತೇನೆ ಮನೆ ಬಿಟ್ಟು ಓಡಿಸೋ ಥರ ಕಾಣಿಸ್ತಾ ಇದೆಯಲ್ಲ, ಸ್ವಲ್ಪ ನೋಡ್ಕೊಂಡು ಮಾತಾಡೋ ಅಂತ ಹೇಳ್ತಾರೆ. ಸರಿ ಆಯಿತು ಅಣ್ಣ ಅಂತ ಹೇಳಿದಾಗ ಮುತ್ತು ಬನ್ನಿ ಮುಂದೆ ಆರತಿ ಮಾಡಬೇಕು ಅಂತ ಹೇಳಿದ್ದಕ್ಕೆ ಏನ್ರಿ ಇದು ಆರತಿ ಅಂತ ಎಲ್ಲ ಮಾತಾಡ್ತಾ ಇದ್ದಾರೆ ಇವರು ಅಂತ ಹೇಳಿದ್ದಕ್ಕೆ ಅದು ಇವ್ರಿಗೆ ನಿಜವಾದ ಮದುವೆ ಅಲ್ಲ ಇದು ಅಂತ ಗೊತ್ತಿಲ್ವಲ್ಲ ಅದಕ್ಕೋಸ್ಕರ ಅಂತ ಹೇಳಿದಾಗ ಓ ಹಾಗಾದರೆ ಹೇಳಿ ನೀವು ಅಂತ ಹೇಳಿದ್ದಕ್ಕೆ ಎಲ್ಲರೂ ಖುಷಿಯಾಗಿದ್ದಾರೆ. ಅದಕ್ಕೆ ನಾವು ಇವಾಗ ಏನು ಹೇಳೋದು ಬೇಡ, ಮನೆ ಒಳಗಡೆ ಹೋಗಿ ಎಲ್ಲ ಹೇಳೋಣ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಇಬ್ಬರೂ ಮುಂದೆ ಬಂದು ನಿಂತ್ಕೊತಾರೆ. ಭಾರತಿ ಆರತಿನ ತೊಗೊಂಡು ಬಂದು ಆರತಿ ಮಾಡೋದಕ್ಕೆ ಮುಂದಾಗ್ತಾಳೆ. ಅದನ್ನು ನೋಡಿ ಕಲ್ಯಾಣಿ ಕೋಪಗೊಂಡು ಅಲ್ಲಿ ತನಕ ಬರ್ತಾಳೆ. ಮಗ ಭಾರತಿ ಆರತಿ ಮಾಡೋದನ್ನು ನೋಡಿ ಆರತಿ ತಟ್ಟೆನ ಕೆಳಗಡೆ ಒಡೆದು ಬೀಳಿಸ್ಬಿಡ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.